ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ವರ್ಗ 6ನೇ ತರಗತಿ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ವಿಷಯ ಕನ್ನಡ SA-1 exam ಈಗ ಶುರು ಆಗ್ತಾ ಇದೆ. ಅದೇ ಒಂದು ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಪತ್ರಿಕೆನ ಮಕ್ಕಳಿಗೋಸ್ಕರ ನಾನು ತಂದಿದ್ದೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲನೇದಾಗಿ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ. ಮಕ್ಕಳಿಗೆ ತಮ್ಮ ಡ್ಯಾಶ್ ಅರಿವಾಗಬೇಕೆಂದೆನಿಸಿತು. ರಾಜನು ಡ್ಯಾಶ್ ಅನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿದ. ಸೂರ್ಯ ಡ್ಯಾಶ್ಯ ಪೋಷಕ. ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ಡ್ಯಾಶ್ ಬಂದಿತ್ತು. ಇದ್ರ ಉತ್ತರ ಇಲ್ಲಿ ನೋಡ್ಕೊಳ್ಳಿ ಮಕ್ಕಳ. ತಪ್ಪಿನ ಒಂದನೇದು, ಎರಡನೇದು ಒಡ್ಡುಲಗ, ಮೂರನೇದು ಭೂಮಿ, ನಾಲ್ಕನೇದು ರೆಕ್ಕೆ. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಆವರಣದಲ್ಲಿ ಸೂಚಿಸುವಂತೆ ಬರೀರಿ. ಡೇವಿಡ್ನ ಊರಿನಲ್ಲಿ 100 ಹಸುಗಳಿವೆ. ಈ ವಾಕ್ಯದಲ್ಲಿ ಸಂಖ್ಯಾವಾಚಕವನ್ನು ಗುರುತಿಸಿ. ಒಂದೊಂದು ಬಿಡಿಸಿ ಸಂಧಿ ಹೆಸರಿಸಿ. ತಮ್ಮ ವಚನ ಬದಲಿಸಿ ಬರೆಯಿರಿ. ಅವಲಕ್ಕಿ ಈ ಪದದಲ್ಲಿರುವ ಅಕ್ಷರಗಳನ್ನು ಬಿಡಿಸಿ ಬರೆಯಿರಿ. ಈಗ ಪ್ರಶ್ನೆ 2ರಲ್ಲಿ ನೋಡಬೇಕಾದ್ರೆ ಇಲ್ಲಿ ಪ್ರಶ್ನೆ 2ರ ಉತ್ತರ 100, 1 + 1, ಒಂದೊಂದು ಲೋಪಸಂಧಿ, ಮೂರನೇ ತಮ್ಮ ತಮ್ಮಂದಿರು, ಆಮೇಲೆ ಅಕ್ಷರಗಳನ್ನು ಅವಲಕ್ಕಿ ಅಕ್ಷರಗಳನ್ನು ಬಿಡಿಸಿ ಬರೆದಂದರೆ ಬಿಡಿಸಿ ಬರಲಾಗಿದೆ. ಇನ್ನು ಪ್ರಶ್ನೆ 3ರಲ್ಲಿ ಈ ಕೆಳಗಿನ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸುಧಾಮನ ಮನೆಯನ್ನು ಕಟ್ಟಿಸಿದವರು ಯಾರು? ಜಾಕೀರ್ ಹುಸೇನರು ವಿದ್ಯಾರ್ಥಿಗಳ ಬುದ್ಧಿ ಕಲಿಸಲು ಯಾವ ವೇಷ ಹಾಕಿದರು? ತಾಳಿ ತಾಳಿ ಒಮ್ಮೆ ಏನಾಗಿ ಕುಟುಕುವನು? ನಾಲ್ಕನೇದು ಅಪರೂಪದ ಹಣ್ಣು ಯಾವುದು? ಇಲ್ಲಿ ಪ್ರಶ್ನೆ 3ರಲ್ಲಿ ನೋಡ್ಕೋಬೋದು ನೀವು. ಕೃಷ್ಣ ಬೂಟ್ ಪಾಲಿಶ್ ಮಾಡುವವನ ವೇಷ, ಚೋಳಾಗಿ, ನಾಲ್ಕನೇದು ಅಂಜೂರದ ಹಣ್ಣು. ಇನ್ನು ಪ್ರಶ್ನೆ 4ರಲ್ಲಿ ಈ ಮಾತುಗಳನ್ನು ಯಾರು ಯಾರಿಗೆ ಯಾವಾಗ ಬರೀರಿ ಹೇಳಿದರು ಬರೀರಿ. ನಿನ್ನೆ ರಾತ್ರಿ ಕಣ್ಣು ಮುಚ್ಚಿಕೊಂಡು ಬಿಟ್ಟೆ, ನಿಮಗೂ ರೇಷ್ಮೆ ಬಟ್ಟೆ ಕೊಟ್ಟಿದ್ದಾರಾ? ಈ ಎರಡಕ್ಕೂ ಕೂಡ ನಾನಿಲ್ಲಿ ಪ್ರಶ್ನೆ 4ಕ್ಕೆ ಸಂದರ್ಭ ಸಹಿತ ವಾಕ್ಯಗಳನ್ನು ಬರೆದಿದ್ದೀವಿ, ನೋಡ್ಕೋಬೋದು ಮಕ್ಕಳ. ಇನ್ನು ಪ್ರಶ್ನೆ 5ರಲ್ಲಿ ಪದ್ಯ ಪೂರ್ಣಗೊಳಿಸಿ ಅಂದಾರ. ನೀ ಹೋದ ಮರುದಿನ ಆ ಪದ್ಯ. ಇನ್ನು ಪ್ರಶ್ನೆ 6, CM Govinda ರೆಡ್ಡಿಯವರ ಸ್ಥಳ, ಕಾಲ, ಕೃತಿಗಳ ವಿವರ ತಿಳಿಸಿ. 2 ಮಾರ್ಕ್ಸ್ ಕೊಟ್ಟಿದ್ದಾರೆ. ಸ್ಥಳ ಬರಿಬೇಕು, ಕಾಲ, ಕೃತಿ. ಇಲ್ಲಿ ನೋಡ್ಬೋದು ನಾನು ಪ್ರಶ್ನೆ 6ಕ್ಕೆ ಉತ್ತರನ ಕೂಡ ನೀಟಾಗಿ ಬರೆದಿದ್ದೀನಿ ಮಕ್ಕಳ. ಇನ್ನು ಪ್ರಶ್ನೆ 7ರಲ್ಲಿ ಯಾವ ರೀತಿ ಇದೆ? ಪ್ರಶ್ನೆ 7ರಲ್ಲಿ ಈ ಕೆಳಗಿನ ಪ್ರಶ್ನೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಎಂದಿದ್ದಾರೆ. 2-3 ವಾಕ್ಯಗಳಲ್ಲಿ ಕೂಡ ನಾನು ಇಲ್ಲಿ ಉತ್ತರನ ಪ್ರಶ್ನೆ 7ಕ್ಕೆ ಸಂಬಂಧಪಟ್ಟಂತ ಉತ್ತರಗಳನ್ನು ಎಲ್ಲಿವರೆಗೂ 6 ಇದ್ದಾವೆ, 1ರಿಂದ ಶುರುವಾಗಿ 6 ಇದ್ದಾವೆ ಪ್ರಶ್ನೆ 2-3 ವಾಕ್ಯಗಳಲ್ಲಿ. ಇನ್ನು ನೆಕ್ಸ್ಟ್ ಕೊನೆಯದಾಗಿ ಪ್ರಶ್ನೆ 8, ರಾಜ್ಕುಮಾರ್ ಅವರ ಕುಟುಂಬ ಚಲನಚಿತ್ರ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಸ್ವಾತಂತ್ರ್ಯ ದಿನಾಚರಣೆ ಕುರಿತು ನಿಮ್ಮ ತಂದೆಗೆ ಒಂದು ಪತ್ರ ಬರೆಯಿರಿ. ಇಲ್ಲಿಗೆ ಕೊನೆ. ರಾಜ್ಕುಮಾರ್ ಕುಟುಂಬವೇ ಕನ್ನಡ ಚಿತ್ರರಂಗ ದೊಡ್ಡ ಮನೆ ಎನಿಸಿದೆ. ಇಲ್ಲಿವರೆಗೂ ಪ್ರಶ್ನೆ 8ಕ್ಕೆ ಎರಡೂ ಕೂಡ ಉತ್ತರಗಳನ್ನು ಬರೆದಿದ್ದೀವಿ. ಇನ್ನು ಮೊದಲನೇದಾಗಿ ಪ್ರಥಮ ಸಂಕಲನಾತ್ಮಕ ಪ್ರಶ್ನೆ ಪತ್ರಿಕೆನ ಮತ್ತೊಮ್ಮೆ ನೀಟಾಗಿ ನೋಡಿಕೊಂಡು ಬರೋಣ.
ಈ ಕಡೆ ಪ್ರಶ್ನೆ 5, ಪ್ರಶ್ನೆ 6, ಪ್ರಶ್ನೆ 8. ಹಾಗೆ ಉತ್ತರಗಳನ್ನು ನೋಡೋಣ. ಮಾದರಿ ಉತ್ತರ ಪತ್ರಿಕೆ ಪ್ರಶ್ನೆ 1ರಿಂದ ಪ್ರಶ್ನೆ 4ರವರೆಗೂ ಇಲ್ಲಿ ನಾನು ತೋರಿಸಿದ್ದೀನಿ. ಇನ್ನು ಪ್ರಶ್ನೆ 5ರಿಂದ ಪ್ರಶ್ನೆ 7ರವರೆಗೂ, ಪ್ರಶ್ನೆ 7 ಮತ್ತಿಲ್ಲಿದ್ದಾವೆ, 6 ಟು 2-3 ವಾಕ್ಯದಲ್ಲಿ ಬರೆಯುವಂಥವು. ಇನ್ನು ಕೊನೆಯದಾಗಿ ಪ್ರಶ್ನೆ 8ರದ್ದು. ಈ ಒಂದು ಪ್ರಶ್ನೆಯ ಮತ್ತು ಹಾಗೂ ಮಾದರಿ ಉತ್ತರ ಪತ್ರಿಕೆ. ಈ ವಿಡಿಯೋ ಇಷ್ಟವಾದಲ್ಲಿ SA-1 question paper exam paper ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.